ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 15ನೇ ಸಂಚಿಕೆ. ಬಹಳ ಈ ಸಂಚಿಕೆ ಮಹತ್ವಪೂರ್ಣ ಪಡಿತಕ್ಕಂಥ ಒಂದು ವಿಷಯ ನನಗೆ ಗೊತ್ತಾಗ್ತಾ ಇದೆ. ಏನಪ್ಪ, ಭಾರತ ದೇಶದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇಲ್ಲಿರ್ತಕ್ಕಂಥ ಜನರ ವ್ಯವಸ್ಥೆಗಾಗಿ ಇರ್ತಕ್ಕಂಥ ಸರ್ಕಾರಗಳು. ಈ ಎರಡೂ ಸರ್ಕಾರಗಳು ಕೂಡ ಜನಪ್ರಿಯತೆಯನ್ನೇ ಪಡೆದಿರ್ತಕ್ಕಂಥ ಸರ್ಕಾರಗಳು ಇಲ್ಲಿಯವರೆಗೆ. ಈಗೇನಾಯಿತು, ಮೊನ್ನೆ ಮೊನ್ನೆಯಿಂದ ಗೌ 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 ಅಂತ ಇದೆ ರಾಜ್ಯ. ಯಾಕೆ? ಈಗೇನು ಫೋನ್ಪೇ, ಆ ನಂತರ QR code payment ಇವೆಲ್ಲ ಇದೆ ಅಲ್ಲ, ಇದನ್ನು ಮಾಡಿರ್ತಕ್ಕಂಥ ಒಂದು ವ್ಯಾಪಾರಸ್ಥರ ಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್ ಇಶ್ಯೂ ಆಗಿದ್ದು ಸುದ್ದಿ ಎದ್ದು ಬಂತು. ಬಂದಾಗ ಕರ್ನಾಟಕ ರಾಜ್ಯದಲ್ಲಿ ವರ್ತಕರಿಂದ ಬಹಳ ಪ್ರಖರವಾಗಿ ವಿರೋಧ ವ್ಯಕ್ತವಾಯಿತು, ಪ್ರತಿಭಟನೆ ಆಯಿತು, ಮಾತಾಡೋದು ಆಯಿತು, ಎಲ್ಲ ಆಯಿತು. ಇದು ಬಹಳ ಮಜಾ ಒಂದು ಸಂಗತಿ ಏನಂದ್ರೆ, ಕೇಂದ್ರ ಸರ್ಕಾರ ಏನು ಹೇಳ್ತಾ ಇದೆ, ಇದು ಕಮರ್ಷಿಯಲ್ ಟ್ಯಾಕ್ಸ್ ನಮ್ದಲ್ಲ, ನಿಮಗೆ ನೋಟಿಸ್ ಕೊಟ್ಟವರು ಯಾರು, ಅದು ರಾಜ್ಯ ಸರ್ಕಾರ, ನಮ್ದಲ್ಲ ಅಂತ ಕೈ ಎತ್ಬಿಡ್ತು. ಇದು ಕೇಂದ್ರ ಸರ್ಕಾರ. ಇನ್ನು ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು, ನಾವು ಯಾವುದೇ ಟ್ಯಾಕ್ಸ್ ಹಾಕಲಿಕ್ಕೆ ನಮ್ಮ ಕಡೆ ಅಧಿಕಾರ ಇಲ್ಲ, ನಮ್ದಲ್ಲ, ಇದು ಕೇಂದ್ರ ಸರ್ಕಾರದ್ದು. ಇದು ಎಂಥ ವಿಷಮ ರೀ! ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಕಮ್ಯುನಿಕೇಶನ್ ಇಲ್ವಾ? ಒಂದು ಇದೇನು QR code ಏನೋ ಕೊಟ್ಟು ಏನು ದುಡ್ಡು ಹಾಕ್ತಾರಲ್ಲ ಜನ ಫೋನ್ಪೇ ಮುಖಾಂತರ, ಇವನ್ನು ಇಶ್ಯೂ ಮಾಡುವಾಗಲೇ ಸರ್ಕಾರ ಗ್ರಾಹಕ ಯಾರಿಗೆ, ವ್ಯಾಪಾರಸ್ಥರಿಗೆ, ವರ್ತಕರಿಗೆ ಇದರ ಬಗ್ಗೆ ತಿಳಿಸಬೇಕಾಗಿತ್ತು. ನೀವು ಇಷ್ಟು ವ್ಯಾಪಾರ ಮಾಡಿ ಇಷ್ಟು ಹಣ ಗಳಿಸಿದರೆ ಇದರಲ್ಲಿ ನಮಗೆ ಇಷ್ಟು ಕಮರ್ಷಿಯಲ್ ಟ್ಯಾಕ್ಸ್ ಕೊಡಬೇಕಾಗ್ತದೆ. ನೀವು ಕೇಂದ್ರ ಸರ್ಕಾರ ತೆಗೆದುಕೊಳ್ಳಿ, ರಾಜ್ಯ ಸರ್ಕಾರ ತೆಗೆದುಕೊಳ್ಳಿ, ಇದನ್ನ ಯಾಕೆ ಕೊಡಲಿಲ್ಲ? ಒಂದು, ಪ್ರತಿ ವರ್ಷ ಒಂದು ವರ್ಷ ಆದ ನಂತರ ನೀವು ಅವರಿಗೆ ಯಾವುದೇ ಟ್ಯಾಕ್ಸ್ ಹಾಕಿದ್ರೆ ನೋಟಿಸ್ ಕೊಡಬೇಕು. 4 ವರ್ಷ ಎಲ್ಲಿ ಮಲ್ಕೊಂಡಿದ್ರಪ್ಪ ಕೇಂದ್ರ ಮತ್ತು ರಾಜ್ಯ? 4 ವರ್ಷದ ಟ್ಯಾಕ್ಸ್ ಒಮ್ಮೆ ಕಟ್ಟಲು ವರ್ತಕರಿಗೆ ಸಾಧ್ಯ ಆಗುತ್ತಾ? ಇದರಿಂದ ಎರಡೂ ಸರ್ಕಾರಗಳೇನಿವೆ ಅಲ್ಲ, ದಯವಿಟ್ಟು ಒಬ್ಬರ ಮೇಲೆ ಒಬ್ಬರು ಹಾಕಬೇಡಿ, ನಿಜ ಸ್ಥಿತಿಗೆ ಬನ್ನಿ. ಏನಾಗಿದೆ ಅಂತಕ್ಕಂಥದ್ದು ಸತ್ಯವನ್ನು ಜನರ ಮುಂದೆ ಬಿಚ್ಚಿಡಿ. ಈ ಥರ ಮಾಡೋದ್ರಿಂದ ಯಾರಿಗೂ ಒಳ್ಳೆಯ ಹೆಸರು ಬರುವುದಿಲ್ಲ. ಜನರು ಶಾಪ ಹಾಕಿದ್ದು ನಿಮಗೆ ತಟ್ಟದೆ ಹೋಗುವುದಿಲ್ಲ. ಆದ್ದರಿಂದ ನೀವೇನೇ ಡೆವಲಪ್ಮೆಂಟ್ ಮಾಡಿ, ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡುವುದು, ಸರ್ಕಾರ ಟ್ಯಾಕ್ಸ್ ಪಡೆಯೋದು ತಪ್ಪಲ್ಲ. ಅದನ್ನ ಇಲ್ಲಿ ಬದುಕ್ತಕ್ಕಂಥ ಜನರಿಗೆ, ಇಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ವರ್ತಕರಿಗೆ ನೀವು ತಿಳಿಸಬೇಕು. ಏನೇನು ಕಾನೂನು ಮಾಡಿದ್ರ ಪ್ರಚುರಪಡಿಸಬೇಕು. ಸುಮ್ಮನೆ ಗುದನೆಂದು ಹಾವು ಬಂದಂಗೆ ಬುಸ್ ಅಂದ್ರ ಹಾವು ಕಡಿಲಾರ್ದ ಜನ ಸಾಯ್ತಾರೆ, ಭಯ ಇರ್ತದೆ. ಹಾಗಾಗಿ ತಾವು ಟ್ಯಾಕ್ಸ್ ತೊಳೋದು ತಪ್ಪಲ್ಲ. ಟ್ಯಾಕ್ಸಿಗೆ ನೋಟಿಸ್ ಕೊಡಿ, ಟ್ಯಾಕ್ಸ್ ಪಡೆದುಕೊಳ್ಳಿ. ವರ್ತಕರು ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕೊಡಬೇಕು. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ವರ್ತಕರಿಗೆ ಕೊಟ್ಟು ನೀವು ಟ್ಯಾಕ್ಸ್ ಪಡೆದುಕೊಳ್ಳಬೇಕು ಅಂತಕ್ಕಂಥ ಮಾತು ಇದು ಕರ್ನಾಟಕ ರಾಜ್ಯದ ಎಲ್ಲ ಜನರು ಮಾತನಾಡ್ಕೋತಕ್ಕಂಥ ವಿಷಯ. ಆದ್ದರಿಂದ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ತೇನೆ, ಪ್ರಧಾನಮಂತ್ರಿಗಳಿಗೂ ಮನವಿ ಮಾಡ್ತೇನೆ. ನೀವು ಏನೇ ಮಾಡಿ, ಯಾವುದೇ ಡೆವಲಪ್ಮೆಂಟ್ ಮಾಡಿ, ಯಾವುದೇ ಟ್ಯಾಕ್ಸ್ ಪಡೀರಿ, ಅದನ್ನು ಮುಂಚಿತವಾಗಿಯೇ ಜನರಿಗೆ ತಿಳಿ ಹೇಳ್ತಕ್ಕಂಥ, ತಿಳಿಸ್ತಕ್ಕಂಥ ಕೆಲಸವನ್ನು ಮುಂದಾದರೂ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ 15ನೇ ಸಂಚಿಕೆಯನ್ನು ಮುಗಿಸ್ತೇನೆ.